ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಅಡುಗೆ ಮನೆಯಲ್ಲಿ ನಾವು ಕೆಲವು ತಪ್ಪುಗಳನ್ನು ಮಾಡೋದ್ರಿಂದ ಲಕ್ಷ್ಮೀದೇವಿ ಮನೆಯಿಂದ ಹೊರಟೋಗಿ ಜ್ಯೇಷ್ಠಾದೇವಿ ಮನೆಯೊಳಗೆ ಪ್ರವೇಶಿಸುತ್ತಾಳೆ. ನಮ್ಮ ಮನೆಯಲ್ಲಿರುವಂಥ ಐಶ್ವರ್ಯ ಎಲ್ಲ ಮಂಜಿನಂತೆ ಕರಗೋಗಿ ಜ್ಯೇಷ್ಠಾದೇವಿ ಮನೆಯಲ್ಲಿ ಜಾಂಡ ಹೂರ್ತಾಳೆ. ಅಡುಗೆ ಮನೆಯಲ್ಲಿ ಕೆಲವು ತಪ್ಪುಗಳನ್ನ ಮಾಡಬಾರ್ದು ಅಂತ ಪರಿಹಾರ ಶಾಸ್ತ್ರದಲ್ಲಿ ಎಂದೋ ಹೇಳಿದ್ದಾರೆ. ಈ ವಿಷಯಗಳನ್ನ ಎಲ್ಲರೂ ಕೂಡ ತಿಳ್ಕೋಬೇಕು. ಮುಖ್ಯವಾಗಿ ಗೃಹಿಣಿ ಇವುಗಳನ್ನ ಅನುಸರಿಸಿದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಶಾಶ್ವತವಾಗಿ ನೆಲೆಸ್ತಾಳೆ. ನಾವೆಲ್ಲರೂ ಕೂಡ ಮಾಡುವಂತ ಸಹಜವಾದ ತಪ್ಪು ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿ ಮುಖ ತೊಳಿದೆ ನೇರವಾಗಿ ಕಿಚನ್ಗೆ ಹೋಗಿ ಕಾಫಿ ಮಾಡಿಕೊಂಡು ಕುಡಿತೀವಿ. ಹಿಂದಿನ ಕಾಲದಲ್ಲಾದ್ರೆ ನಮ್ಮ ಪೂರ್ವಿಕರು ಸೂರ್ಯೋದಯಕ್ಕೂ ಮುಂಚೆನೇ ಎದ್ದು ಸ್ನಾನ ಮಾಡಿ ಹೊಲೆಗೆ ಪೂಜೆ ಮಾಡಿ ಅದರ ನಂತರನೇ ಹೊಲೆನ ಉರಿಸ್ತಾ ಇದ್ರು. ಆದ್ರೆ ಇವಾಗ ಆ ರೀತಿ ಆಗಲ್ಲ. ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಎಷ್ಟೋ ಕೆಲಸ ಇರುತ್ತೆ. ಸ್ನಾನ ಮಾಡಿ ಪೂಜೆ ಮಾಡಿನೇ ಟಿಫನ್ ಕಾಫಿ ಎಲ್ಲ ಮಾಡ್ಬೇಕಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ಕನಿಷ್ಠ ಪಕ್ಷ ಎದ್ದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಅದರ ನಂತರ ಕಿಚನ್ಗೆ ಹೋದ್ರೆ ಒಳ್ಳೇದು. ಇನ್ನು ಎರಡನೇ ವಿಷಯ ಅಂದ್ರೆ ಕಿಚನಲ್ಲಿ ನಾವು ಪೂರ್ವದ ಕಡೆ ಅಥವಾ ಉತ್ತರದ ಕಡೆ ಮಾತ್ರ ಮುಖ ಮಾಡಿ ಅಡುಗೆ ಮಾಡಬೇಕು. ಹಾಗಾಗಿ ಸ್ಟವ್ ಈ ದಿಕ್ಕಿನಲ್ಲಿ ಇಟ್ಕೊಳ್ಳಿ. ಈ ಎರಡು ದಿಕ್ಕು ಕೂಡ ಉತ್ತಮ ಫಲ ಕೊಡುತ್ತೆ. ಪಶ್ಚಿಮ ಐವತ್ತು ಪರ್ಸೆಂಟ್ ಫಲ ಕೊಡುತ್ತೆ. ಅಂದ್ರೆ ಇಲ್ಲಿ ಅನುಕೂಲನೂ ಇಲ್ಲ, ಅನಾನುಕೂಲನೂ ಇಲ್ಲ. ಹಾಗಾಗಿ ಈ ಎರಡು ದಿಕ್ಕುಗಳಲ್ಲಿ ಅನುಕೂಲ ಇಲ್ಲ ಅನ್ನೋರು ಪಶ್ಚಿಮ ದಿಕ್ಕಿನಲ್ಲಿ ಹೊಲೆನ ಇಟ್ಕೋಬೋದು, ಅಂದ್ರೆ ಸ್ಟವ್ನ ಇಟ್ಕೋಬೋದು. ಆದ್ರೆ ದಕ್ಷಿಣ ದಿಕ್ಕು ಮಾತ್ರ ಫಲ ಕೊಡೋದಿರ್ಲಿ, ಕೆಟ್ಟ ಶಕುನ ಉಂಟು ಮಾಡುತ್ತೆ. ಹಾಗಾಗಿ ಎಂಥ ಪರಿಸ್ಥಿತಿಲೂ ಕೂಡ ದಕ್ಷಿಣ ದಿಕ್ಕಿನ ಕಡೆ ಮುಖ ಮಾಡಿ ಅಡುಗೆ ಮಾಡಬಾರ್ದು. ದಕ್ಷಿಣ ದಿಕ್ಕಿನ ಕಡೆ ಮುಖ ಮಾಡಿ ಅಡುಗೆ ಮಾಡಿದ ಆ ಊಟನ ತಿಂದ್ರೆ ಕ್ರಮೇಣ ಆಯಸ್ಸು ಕಡಿಮೆ ಆಗುತ್ತೆ ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಹಾಗಾಗಿ ಮೊದಲನೇ ಆದ್ಯತೆ ಪೂರ್ವ, ಎರಡನೇ ಆದ್ಯತೆ ಉತ್ತರ, ಸಾಧ್ಯವಾದ್ರೆ ಪಶ್ಚಿಮ ಕೂಡ ಬೇಡ. ಅಡುಗೆ ಮಾತ್ರ ಅಲ್ಲ, ದಕ್ಷಿಣದ ಕಡೆ ಮುಖ ಮಾಡಿ ಕೂತ್ಕೊಂಡು ಊಟ ಕೂಡ ತಿನ್ನಬಾರ್ದು. ಈ ದಕ್ಷಿಣ ದಿಕ್ಕು ಯಮನ ಸ್ಥಾನ. ಒಂದೊಂದು ದಿಕ್ಕಿಗೆ ಒಬ್ಬೊಬ್ಬ ಅಧಿಪತಿ ಇರ್ತಾರೆ. ಪೂರ್ವ ದಿಕ್ಕಿಗೆ ಇಂದ್ರ, ಆಗ್ನೇಯ ದಿಕ್ಕಿಗೆ ಅಗ್ನಿ, ಹೀಗೆ ದಕ್ಷಿಣ ದಿಕ್ಕಿಗೆ ಯಮ. ಇನ್ನು ಮೂರನೇ ವಿಷಯ, ಎಂಥ ಪರಿಸ್ಥಿತಿಯಲ್ಲೂ ಕೊಳೆತು ಹೋದಂಥ ಕೆಟ್ಟು ಹೋದಂಥ ಪದಾರ್ಥಗಳನ್ನ ಅಡುಗೆ ಮನೆಯಲ್ಲಿ ಇಡಬಾರ್ದು. ಕೆಲವರು ಒಂದು ಬುಟ್ಟಿಲಿ ಹಣ್ಣುಗಳು, ತರಕಾರಿಗಳು ಎಲ್ಲ ಕೂಡ ಹಾಕಿಟ್ಟಿರ್ತಾರೆ. ಅದರಲ್ಲಿ ಒಂದೆರಡು ಕೊಳೆತು ಹೋಗಿರುತ್ತೆ. ಮೇಲೆ ಇರುವಂಥ ತರಕಾರಿ ತಗೊಂಡು ಬಳಸ್ತಾರೆ. ಇಲ್ಲಾಂದ್ರೆ ಕೆಟ್ಟೋಗಿರೋ ಆ ಹಣ್ಣು ತರಕಾರಿಗಳನ್ನ ಅರ್ಧ ಕಟ್ ಮಾಡಿಕೊಂಡು ಚೆನ್ನಾಗಿರೋ ಭಾಗನ ಉಪಯೋಗಿಸ್ತಾರೆ. ಆದ್ರೆ ಎಂಥ ಪರಿಸ್ಥಿತಿಲೂ ಕೂಡ ಆ ರೀತಿ ಮಾಡೋಕ್ ಹೋಗ್ಬೇಡಿ.
ಹಣ್ಣಾಗ್ಲಿ ತರಕಾರಿ ಆಗ್ಲಿ ಒಂದು ಚೂರು ಕೆಟ್ಟೋಗಿದ್ರೂ ಕೂಡ ಅದನ್ನ ಬಿಸಾಕ್ಬಿಡಿ. ಇನ್ನು ನೀವು ಮಾಡಿರೋಂಥ ಅಡುಗೆ ಆಗಿರ್ಬೋದು, ಬೇಸಿಗೆ ಕಾಲ ಬಂದ್ರೆ ಬೆಳಗ್ಗೆ ಮಾಡಿರೋಂಥ ಪದಾರ್ಥ ಸಂಜೆಗೆ ಕೆಟ್ಟೋಗುತ್ತೆ. ಅದನ್ನ ನಾವು ಡಸ್ಟ್ಬಿನ್ಗೆ ಹಾಕಿ ಆ ಡಸ್ಟ್ಬಿನ್ನ ಕೂಡ ಅಡುಗೆ ಮನೆಯಲ್ಲೇ ಇಟ್ಟಿರ್ತೀವಿ. ಆ ರೀತಿ ಕೆಟ್ಟೋಗಿರೋ ಯಾವ ಪದಾರ್ಥ ಕೂಡ ಅಡುಗೆ ಮನೆಯಲ್ಲಿ ಇಟ್ಕೋಬಾರ್ದು. ಆ ರೀತಿ ಕೆಟ್ಟೋಗಿರೋ ಹಣ್ಣು, ತರಕಾರಿ, ಅಡುಗೆ ಪದಾರ್ಥ ನಾವು ತಿಂದ್ರೆ ಆರೋಗ್ಯ ಹಾಳಾಗುತ್ತೆ. ಅದರ ಮೇಲೆ ಕೂತಿರುವಂತ ನೊಣಗಳು ನಾವು ಫ್ರೆಶ್ ಆಗಿ ಮಾಡಿರೋ ಅಡುಗೆ ಮೇಲೆ ಕೂತ್ಕೊಂಡ್ರೂ ಕೂಡ ಆರೋಗ್ಯ ಹಾಳಾಗುತ್ತೆ. ಹಾಗೆ ಇಂಥ ಕೆಟ್ಟೋಗಿರೋ ಕೊಳ್ತೋಗಿರೋ ಜಾಗದಲ್ಲಿ ಲಕ್ಷ್ಮೀದೇವಿ ಕಾಲಿಡೋಕೆ ಇಷ್ಟಪಡಲ್ಲ. ಹಾಗಾಗಿ ಯಾವ ದಿನ ಅಡುಗೆ ಮಾಡ್ತಿರೋ ಆ ದಿನಾನೇ ಅದನ್ನ ಖಾಲಿ ಮಾಡಿ. ಇನ್ನು ಆ ದಿನಕ್ಕೆ ಬೇಕಾದಷ್ಟು ತರಕಾರಿ ಮಾತ್ರ ತಂದ್ಕೊಂಡ್ರೆ ಒಳ್ಳೇದು. ಇನ್ನು ನಾಲ್ಕನೇ ವಿಷಯ ಅಂದ್ರೆ ಮಸಿ ಬಟ್ಟೆ. ಅಂದ್ರೆ ನಾವು ಸ್ಟವ್ ಕ್ಲೀನ್ ಮಾಡೋಕೆ, ಶೆಲ್ಫ್ ಕ್ಲೀನ್ ಮಾಡೋಕೆ ಬಳಸ್ತೀವಲ್ಲ ಆ ಬಟ್ಟೆ. ಇದನ್ನ ಪ್ರತಿದಿನ ಕೂಡ ನೀವು ಮಲಗೋ ಮುಂಚೆ ಒಗೆದು ಒಣಗಾಕೊಳ್ಳಿ. ಅದು ಪೂರ್ತಿ ಒಣಗಿದ ನಂತರ ಮಾತ್ರನೇ ಅದನ್ನ ಉಪಯೋಗಿಸ್ಬೇಕು. ಹಾಗಾಗಿ ಎರಡೆರಡು ಜೊತೆ ಇಟ್ಕೊಂಡ್ರೆ ಒಳ್ಳೇದು. ಇನ್ನು ಈ ಮಸಿ ಬಟ್ಟೆನ ನೀವು ಕ್ಲೀನ್ ಮಾಡಿದ ನಂತರ ಅದನ್ನ ಹಾಗೆ ಸ್ಟವ್ ಪಕ್ಕ ಇಟ್ರೆ ಗಂಡ ಹೆಂಡತಿ ನಡುವೆ ವಿಪರೀತವಾಗಿ ಮನಸ್ತಾಪ ಶುರುವಾಗುತ್ತೆ. ಗಂಡನ ಮುಖ ನೋಡಿದ್ರೆ ಹೆಂಡತಿಗೆ ಆಗಲ್ಲ, ಹೆಂಡತಿ ಮುಖ ನೋಡಿದ್ರೆ ಬೇಕಂತಾನೆ ಗಂಡ ಕಿರಿಕಿರಿ ತೆಗಿತಾನೆ. ಈ ರೀತಿ ಮನೇನೆ ಹಾಳಾಗುತ್ತೆ. ಇನ್ನು ಐದನೇ ವಿಷಯ ಅಂದ್ರೆ ಅಡುಗೆ ಮನೆಯಲ್ಲಿ ಯಾವಾಗ್ಲೂ ಕೂಡ ಹಲ್ಲಿ ಹಾಗೂ ಜಿರಳೆ ಇರಬಾರ್ದು. ಇವು ಬರಬಾರ್ದು ಅಂದ್ರೆ ನೀವು ಅಡುಗೆ ಮನೆ ಸಿಂಕಲ್ಲಿ ತಿಂದಿರೋಂಥ ಪಾತ್ರೆಗಳನ್ನ ಹೆಚ್ಚಿನ ಸಮಯ ಇಡಬಾರ್ದು. ಹಾಗೆ ಡಸ್ಟ್ಬಿನ್ ಅನ್ನ ಅಡುಗೆ ಮನೆಯಲ್ಲಿ ಇಟ್ಕೋಬಾರ್ದು. ಇನ್ನು ಕಿಚನ್ನ ವಾರಕ್ಕೊಂದು ಸಾರಿನಾದ್ರೂ ಕ್ಲೀನ್ ಮಾಡಿಕೊಂಡು ಆ ಕ್ಲೀನ್ ಮಾಡೋ ನೀರಲ್ಲಿ ಸ್ವಲ್ಪ ಕರ್ಪೂರದ ಬಿಳ್ಳೆಗಳನ್ನ ಕುಟ್ಟಿ ಹಾಕಿ ಆ ನೀರಿಂದ ಶೆಲ್ಫ್ಗಳನ್ನ ಹೊರಿಸ್ಕೋಬೇಕು. ಆ ವಾಸನೆಗೆ ಹಲ್ಲಿಗಳು ಜಿರ್ಲೆಗಳು ಸಾಮಾನ್ಯವಾಗಿ ಬರಲ್ಲ. ಇನ್ನು ಆರನೇ ವಿಷಯ ಅಂದ್ರೆ ಈ ತೂತು ಬಿದ್ದಿರುವಂತ ಪಾತ್ರೆಗಳು, ಮುರಿದೋಗಿರುವಂತ ಪಾತ್ರೆಗಳು, ಸೌಟ್ಗಳು ಈ ತರದ್ದನ್ನ ನಾವು ಸಾಮಾನ್ಯವಾಗಿ ಬಿಸಾಕಲ್ಲ. ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ಒಂದು ಮೂಲೆಯಲ್ಲಿ ಇಟ್ಟಿರ್ತೀವಿ. ಅದು ಅರ್ಧ ಮುರಿದೋಗಿದ್ರೂ ಕೂಡ ಅದನ್ನ ಬಳಸ್ತಾ ಇರ್ತೀವಿ. ಇಲ್ಲ ಅಂದ್ರೆ ಅಡುಗೆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಟಿರ್ತೀವಿ. ಆದ್ರೆ ಇದೆಲ್ಲ ಕೂಡ ತಪ್ಪು. ಈ ರೀತಿ ಅಂಕುಡೊಂಕು ಪಾತ್ರೆಗಳು, ತೂತು ಬಿದ್ದಿರೋಂಥ ಪಾತ್ರೆಗಳು, ಮುರಿದೋಗಿರೋ ಪಾತ್ರೆಗಳನ್ನ ಅಡುಗೆ ಮನೆಯಲ್ಲಿ ಇಟ್ಕೋಬಾರ್ದು. ಅದನ್ನ ಎಲ್ಲಾದ್ರೂ ಮೂಟೆ ಕಟ್ಟಿ ಹೊರಗಡೆ ರೂಮ್ನಲ್ಲೋ ಶೆಲ್ಫ್ನಲ್ಲೋ ಇಲ್ಲ ಮನೆ ಆಚೆ ಜಾಗ ಇದ್ರೆ ಅಲ್ಲೇ ಇಟ್ಕೊಳ್ಳಿ. ನಿಮಗೆ ಫ್ರೀ ಆದಾಗ ಅದನ್ನ ಎಕ್ಸ್ಚೇಂಜ್ ಮಾಡಿ ಹೊಸ ಪಾತ್ರೆಗಳನ್ನ ತಂದಿಟ್ಕೊಳ್ಳಿ.
ಇನ್ನು ಏಳನೇ ವಿಷಯ ಅಂದ್ರೆ ಒಗ್ಗರಣೆ ಡಬ್ಬಿ. ಈ ಒಗ್ಗರಣೆ ಡಬ್ಬಿಲಿ ಯಾವಾಗ್ಲೂ ಕೂಡ ಐಟಮ್ಸ್ ತುಂಬಿರ್ಬೇಕು. ಅದು ಪೂರ್ತಿ ಖಾಲಿ ಆಗೋವರೆಗೂ ಹಾಗೆ ಬಿಟ್ಟು ಒಂದೇ ಸಲ ತುಂಬಿಟ್ಕೊಳ್ಳೋಣ ಅಂತ ಸುಮ್ಮನಾಗ್ಬಾರ್ದು. ಹಾಗೆ ಒಗ್ಗರಣೆ ಡಬ್ಬಿಲಿ ತಪ್ಪದೆ ಏಲಕ್ಕಿ, ಲವಂಗ, ಚಕ್ಕೆ ಈ ಮೂರು ಪದಾರ್ಥ ಇರಲೇಬೇಕು. ಒಂದೇ ಡಬ್ಬಿಲಿ ಬೇಕಾದ್ರೆ ಈ ಮೂರು ಪದಾರ್ಥನೂ ಹಾಕಿಟ್ಕೊಂಡು ಬೇರೆ ಡಬ್ಬಿಗಳಲ್ಲಿ ಉಳಿದ ಪದಾರ್ಥಗಳನ್ನ ಹಾಕಿಟ್ಕೋಬೋದು. ಇನ್ನು ಎಂಟನೇ ವಿಷಯ ಅಂದ್ರೆ ನೀವು ಅಡುಗೆ ಮನೆಯಲ್ಲಿ ಉಪ್ಪು, ಖಾರದ ಪುಡಿ ಹಾಗೂ ಅರಿಶಿಣ ಪುಡಿ ಈ ಮೂರು ಪದಾರ್ಥಗಳನ್ನ ಮಾತ್ರ ಪಕ್ಕ ಪಕ್ಕನೇ ಇಟ್ಟಿರ್ಬೇಕು. ಬೇರೆ ಯಾವ ಪದಾರ್ಥಗಳು ಎಲ್ಲಿಟ್ಕೊಂಡ್ರೂ ಪರವಾಗಿಲ್ಲ, ಆದ್ರೆ ಈ ಮೂರು ಪದಾರ್ಥಗಳು ಮಾತ್ರ ಪಕ್ಕ ಪಕ್ಕನೇ ಇರಬೇಕು. ಅಡುಗೆ ಮನೆಯಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಭಾರ ಇರುವಂತ ಪದಾರ್ಥಗಳನ್ನ ಇಟ್ಕೊಂಡ್ರೆ ತುಂಬಾ ಒಳ್ಳೇದು. ಅಂದ್ರೆ ತೆಂಗಿನಕಾಯಿಗಳು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಫ್ರಿಜ್ಜು, ವಾಟರ್ ಫಿಲ್ಟ್ರು ಈ ರೀತಿ ಭಾರ ಇರುವಂತ ಪದಾರ್ಥಗಳು ಅಥವಾ ವಸ್ತುಗಳನ್ನ ಇಟ್ಕೋಬೇಕು. ಹಾಗೆ ಕಿಚನಲ್ಲಿ ಸುಖ ಸುಮ್ಮನೆ ನೀರನ್ನ ಜಾಸ್ತಿ ವೇಸ್ಟ್ ಮಾಡಬೇಡಿ. ನೀರನ್ನ ಎಲ್ಲೂ ಕೂಡ ವೇಸ್ಟ್ ಮಾಡಬಾರ್ದು. ಆದ್ರೆ ಕಿಚನಲ್ಲಿ ಕೆಲವರು ಪಾತ್ರೆ ಉಜ್ಜಿ ತೊಳೆಯೋವರೆಗೂ ಕೂಡ ಟ್ಯಾಪನ್ನ ಆನ್ ಮಾಡೇ ಇಟ್ಟಿರ್ತಾರೆ. ಕೆಲವರು ಕೈ ತೊಳೆದ ಮೇಲೆ ನೀರು ಆಫ್ ಮಾಡದೆ ಹಾಗೆ ಬರ್ತಾರೆ. ಕೆಲವರು ಮನೆಯಲ್ಲಿ ನೀರು ಆಫ್ ಮಾಡಿದ್ರೂ ಕೂಡ ನೀರು ತೊಟ್ಟಿಗ್ತಾ ಇರುತ್ತೆ. ಈ ರೀತಿ ನೀರು ವೇಸ್ಟ್ ಆಗ್ದಿರಾ ನೋಡ್ಕೊಳ್ಳಿ. ಈ ಎಂಟು ವಿಷಯಗಳನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತ ಲಕ್ಷ್ಮೀದೇವಿ ಸಂತೋಷ ಪಟ್ಟು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.